Hello friends, welcome to my video. ಇವತ್ತು ನಾವೊಂದು ಕೇರಳದ ಟ್ರೆಡಿಷ್ನಲ್ ಒಂದು ಅಡ ಮಾಡುವ ಅಂತ ಹೊರಟಿದ್ದೀವಿ. ಇಲ್ಲಿ ಒಂದು ಬಾಳೆಹಣ್ಣನ್ನು ಕಟ್ ಮಾಡಿ ನಾನು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಯೂಶ್ವಲಿ ಇದು ನೇಂದ್ರ ಬಾಳೆಹಣ್ಣಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರ್ತದೆ. ಬಟ್ ನನಗಿಲ್ಲಿ ನೇಂದ್ರ ಬಾಳೆಹಣ್ಣು ಸಿಕ್ಕಿಲ್ಲ. ನಾನು ನಾರ್ಮಲ್ ಏನು ಚುಕ್ಕಿ ಬಾಳೆಹಣ್ಣು ಇದೆಯಲ್ಲ ಅದರಲ್ಲಿ ಮಾಡ್ತಾಯಿದ್ದೇನೆ. ಒಂದು ಐದು ಬಾಳೆಹಣ್ಣನ್ನು ಈ ಥರ ರಫ್ಲಿ ಕಟ್ ಮಾಡಿ ಮಿಕ್ಸಿಗೆ ಹಾಕಿದ್ದೇನೆ. ಇದರ ಜೊತೆ ನಾನು ಒಂದು ಒಂದೂವರೆ ಕಪ್ ನೆನೆ ತೊಳೆದು ಇಟ್ಟಿರುವಂಥ ಅವಲಕ್ಕಿ, ಇದು ನಾನು ತೊಗೊಂಡಿರೋದು ಪೇಪರ್ ಅವಲಕ್ಕಿ. ದಪ್ಪ ಅವಲಕ್ಕಿ ಆದರೆ ಸ್ವಲ್ಪ ಹೊತ್ತು ನೆನೆಸಿಡಬೇಕು. ಇದು ಜಸ್ಟ್ ತೊಳೆದಿಟ್ಟಿರುವಂಥದ್ದು. ತೊಳೆದಿಟ್ಟರೆ ಸಾಕಾಗ್ತದೆ, ಆ ನೀರಿನ ಅಂಶದಲ್ಲಿ ನೆಂದಿರುತ್ತೆ ಇದು. ಯಾಕಂದರೆ ಇದು ಪೇಪರ್ ಅವಲಕ್ಕಿ ಅಲ್ವಾ, ನಾರ್ಮಲಿ ಮಂಗಳೂರು ಕಡೆ ಎಲ್ಲ ಯೂಸ್ ಮಾಡ್ತೀವಲ್ಲ ಆ ಅವಲಕ್ಕಿ. ಇದನ್ನ ಮಿಕ್ಸಿಗೆ ಹಾಕ್ಕೊಳ್ಬೇಕು. ನೋಡಿ, ಈಗ ಹಾಕಿ ಒಂದು ರೌಂಡ್ ಮಿಕ್ಸಿ ಮಾಡಿದ ಮೇಲೆ ಬೆಲ್ಲ ಏನು ಪಾಕ ಮಾಡಿ ಸೋಯಿಸಿ ಇಟ್ಟಿರ್ತೀವಲ್ವ ಅದನ್ನ ಹಾಕ್ಕೊಳ್ಬೇಕು. ಇದು ನಾನು ಬೆಲ್ಲ ಪಾಕ ಮಾಡಿ ಸೋಯಿಸಿ ಇಟ್ಟಿರುವಂಥದ್ದು, ಇಲ್ಲಾಂದರೆ ಕಸ ಏನಾದರೂ ಆ ಥರ ಸಿಗ್ತದೆ ಅಂತೇಳಿ ಅಷ್ಟೇ. ಗಟ್ಟಿ ಬೆಲ್ಲನ ತುರಿದು ಹಾಕೋದಾದರೆ ತುರಿದು ಹಾಕ್ಬೋದು, ಬಟ್ ಸೋಸಿ ಹಾಕು ಬಿಸಿ ಮಾಡಿ ಹಾಕಿ ಪಾಕ ಮಾಡಿ ಹಾಕೋದಕ್ಕೂ ತುರಿದು ಹಾಕೋದಕ್ಕೂ ಟೇಸ್ಟ್ ಡಿಫ್ರೆನ್ಸ್ ಇರ್ತದೆ. ಮತ್ತು ಒಂದು ಎರಡು ಟೇಬಲ್ ಸ್ಪೂನಷ್ಟು ಗಟ್ಟಿ ಹಾಲು ತೊಗೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ನಾವು ಸಾಧಾರಣ ಒಂದು ಇಡ್ಲಿ ದೋಸೆಗೆಲ್ಲ ರುಬ್ಕೊಳ್ತೀವಲ್ಲ ಆ ಹದಕ್ಕೆ ರುಬ್ಕೊಳ್ಬೇಕು. ನೋಡಿ, ಈಗ ಪೇಸ್ಟ್ ರೆಡಿ ಇದೆ. ಇದನ್ನ ನಾವು ಒಂದು ಬಾಣಲೆಗೆ ತುಪ್ಪ ಹಾಕಿ, ಈ ತುಪ್ಪ ಬಿಸಿಯಾದ ನಂತರ ನಾವು ಏನು ಗ್ರೈಂಡ್ ಮಾಡಿ ಇಟ್ಟಿರ್ತೀವಲ್ಲ ಆ ಹಿಟ್ಟನ್ನು ಹಾಕ್ಕೊಳ್ಬೇಕು. ನೋಡ್ಬೋದು ಇಲ್ಲಿ ನೋಡಿ, ನುಣ್ಣಗೆ ಪೇಸ್ಟ್ ಥರ ಆಗಿದೆ. ಇದನ್ನ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಳ್ಬೇಕು, ಯಾಕಂದರೆ ತುಪ್ಪ ಏನಿದೆ ಅದೆಲ್ಲ ಹಿಟ್ಟಿಗೆ ಮಿಕ್ಸ್ ಆಗಬೇಕು. ನೋಡಿ, ಚೆನ್ನಾಗಿ ಕಲಿಸ್ಕೋಬೇಕು. ಇದೊಂದು ಈ ಥರ ಒಂದು ಫಿಫ್ಟೀನ್ ಮಿನಿಟ್ಸ್ ತೊಗೊಳುತ್ತೆ ಈ ಏನು ಮಿಕ್ಸ್ ಮಾಡುವಂತಹ ಪ್ರಾಸೆಸ್. ಮಧ್ಯಾಹ್ನ ಈಗ ಒಂದು ಎರಡು ಐಟಮ್ ಸೇರಿಸೋದಿದೆ. ನೋಡಿ, ಈಗ ತುಪ್ಪದಲ್ಲೆಲ್ಲ ಮಿಕ್ಸ್ ಆಗ್ತಾಯಿದೆ. ಈಗ ನಾನು ಒಂದು ಚಿಟಿ ಎರಡು ಚಿಟಿಕೆಯಷ್ಟು ಉಪ್ಪು ಹಾಕಿದ್ದೇನೆ. ಯಾವುದೇ ಸ್ವೀಟ್ ಮಾಡುವಾಗಲೂ ನಾವೊಂದು ಚಿಟಿಕೆ ಒಂದೂವರೆ ಚಿಟಿಕೆ ಉಪ್ಪು ಹಾಕಿದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ಮ ನಾವು ತುರಿದಿರುವಂತಹ ಕಾಯಿ ತುರಿನ ಕೂಡ ಸೇರಿಸ್ಕೊಳ್ತಾ ಇದ್ದೀವಿ ಇಲ್ಲಿ. ಕೆಲವರು ಬೆಲ್ಲ ಪಾಕ ಮಾಡುವಾಗಲೇ ಕಾಯಿ ತುರಿನ ಹಾಕ್ಕೊಳ್ತಾರೆ. ನಾನು ತುರಿದಿರುವಂಥ ಕಾಯಿ ತುರಿನ ಆಮೇಲೆ ಹಾಕ್ಕೊಂಡಿದ್ದೀನಿ. ಜೊತೆಗೆ ಫ್ಲೇವರಿಗೆ ಏಲಕ್ಕಿ ಪುಡಿ ಮಾಡ್ಕೊಂಡಿರೋದು. ಇದು ಆಪ್ಷನಲ್, ಹಾಕ್ಕೊಳ್ಬೇಕು ಅಂತ ಏನಿಲ್ಲ. ಬಟ್ ಬಾ ಇಲ್ಲ ಅಂದರೆ ಬಾಳೆಹಣ್ಣಿನ ಫ್ಲೇವರ್ ಮುಂದೆ ನಿಲ್ಲುತ್ತೆ ಅಂತೇಳಿ ಏಲಕ್ಕಿ ಹಾಕ್ಕೊಳ್ಳೋದು. ಯಾವುದೇ ಸ್ವೀಟಿಗೆ ನಾವು ಏಲಕ್ಕಿ ಹಾಕ್ಕೊಳ್ತೀವಲ್ವ ಯೂಶ್ವಲಿ ಫ್ಲೇವರಿಗೆ, ಮತ್ತು ಡೈಜೆಷನಿಗೆ ಸಹ ಏಲಕ್ಕಿ ಒಳ್ಳೆಯದು ಅಂತ ಸ್ವಲ್ಪ ಏಲಕ್ಕಿ ಪೌಡರ್ ಹಾಕ್ಕೊಂಡಿರುವಂಥದ್ದು. ಇನ್ನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಈ ತುಪ್ಪ, ಬೆಲ್ಲ ಮತ್ತು ಏಲಕ್ಕಿ, ತೆಂಗಿನಕಾಯಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ಚೆನ್ನಾಗಿ ಕೈ ಬಿಡದೆ ನೋಡಿ ಕಲಿಸ್ಕೊಳ್ಬೇಕು. ನೋಡಿ ಚೆನ್ನಾಗಿ ಕುದಿ ಬಂದು ಇದು ಗಟ್ಟಿಯಾಗಿದೆ. ಇದು ಸ್ವಲ್ಪ ತಣ್ಣಗಾಗಲಿ. ಈಗ ತಣ್ಣಗಾದ ಮೇಲೆ ಬಾಳೆ ಎಲೆನ ಬಾಡಿಸ್ಕೊಂಡು ನಮಗೆ ಬೇಕಾದ ಶೇಪಲ್ಲಿ ನಾವು ಮಾಡ್ಕೊಳ್ಬೋದು. ನಾನಿಲ್ಲಿ ಕೋನ್ ಥರ ಮಾಡಿದ್ದೀನಿ. ಕೋನಲ್ಲ, ಇನ್ನು ಅಡೆ ಥರನೂ ಮಡಚಿನೂ ಮಾಡ್ಕೊಳ್ಬೋದು. ಯಾವುದೇ ಶೇಪಲ್ಲಿ ಬೇಕಾದರೂ ಮಾಡ್ಬೋದು. ಬಾಳೆ ಎಲೆ ಸಿಕ್ಕಿಲ್ಲ ಅಂದರೆ ಹಲಸಿನ ಎಲೆಯಲ್ಲಿ ಕೂಡ ಮಾಡ್ಕೊಳ್ಬೋದು. ಎರಡೂ ಸಿಕ್ಕದ ಒಂದು ಪ್ರದೇಶದಲ್ಲಿ ನಾವಿದ್ದರೆ ಇಡ್ಲಿ ತಟ್ಟೆ ಏನಿರುತ್ತೆ ಅದರಲ್ಲಿ ಕೂಡ ಮಾಡ್ಬೋದು. ಬಟ್ ಬಾಳೆ ಎಲೆಯಲ್ಲಿ ಮಾಡಿದಾಗ ಆ ಒಂದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಟ್ರೆಡಿಷ್ನಲ್ ಆಗಿ ಏನು ಫ್ಲೇವರ್ ಇರುತ್ತೆ ಅದೇ ಬರುತ್ತೆ. ಸೊ ನೋಡಿ, ನಾನಿಲ್ಲಿ ಕೋನ್ ಥರ ಇದು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿರೋದು. ಬಾಳೆ ಎಲೆನ ಬಾಡಿಸಿ ತೊಳೆದಿಟ್ಟಿರುವಂತಹ ಬಾಳೆ ಎಲೆ ನೋಡಿ, ಈ ಥರ ಕೋನ್ ಶೇಪಲ್ಲಿ ಚೆನ್ನಾಗಿರ್ತದೆ ಒಂಥರ. ಇದೇ ಶೇಪಲ್ಲಿ ನಾವು ಹಲಸಿನ ಎಲೆಯಲ್ಲಿ ಕೂಡ ಮಾಡ್ಬೋದು. ಹಲಸಿನ ಎಲೆಯಲ್ಲಿ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಜೊತೆಗೆ ನಮ್ಮ ಊರ ಕಡೆ ಒಂದು ಪೊಂಗಾರೆ ಎಲೆ ಅಂತ ಸಿಗ್ತದೆ, ಅದನ್ನೇ ಕನ್ನಡದಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ ನನಗೆ. ಅದು ಕೂಡ ತುಂಬ ಆ್ಯಂಟಿ ಕ್ಯಾನ್ಸರ್ ಅಂಶ ಹೊಂದಿರುವಂತಹ ಒಂದು ಎಲೆ. ಶೀತ ಇದ್ದಾಗೆಲ್ಲ ಮಕ್ಕಳಿಗೆಲ್ಲ ಅದರ ರಸನ ತಲೆಗೆಲ್ಲ ಹಚ್ಚಿ ಸ್ನಾನ ಎಲ್ಲ ಮಾಡಿಸ್ತಾರೆ. ನನಗೆ ಅದು ಕನ್ನಡದಲ್ಲಿ ಅದರ ಹೆಸರು ಗೊತ್ತಿಲ್ಲ ಏನು ಅಂತೇಳಿ. ನೋಡಿ, ಈಗ ನಾನು ಎರಡು ಕೋನ್ ಶೇಪಲ್ಲಿ ಮಾಡಿದೆಲ್ಲ ನೋಡಿ, ಈಗ ಈ ಥರ ಮಡಚಿ ಮಾಡ್ತಾಯಿದ್ದೇನೆ. ನಾವು ಹಲಸಿನ ಎಲೆ ಗಟ್ಟಿ ಎಲ್ಲ ಮಾಡ್ತೇವಲ್ಲ ಆ ಥರ ಯಾವ ಶೇಪಲ್ಲಿ ಬೇಕಾದರೂ ನಾವು ಮಾಡಿಕೊಳ್ಬೋದು, ಅದು ನಮ್ಮ ಇಷ್ಟ. ಚಾಕ್ಲೇಟ್ ಶೇಪಲ್ಲಿ ಕೂಡ ಮಾಡಿಕೊಳ್ಬೋದು. ನೋಡಿ, ಈಗ ಈ ಥರ ಎಲ್ಲ ಮಾಡಿದ ಮೇಲೆ ನಾವು ಇಡ್ಲಿ ಏನು ಇಡ್ಲಿ ಪಾತ್ರೆ ಇದೆಯಲ್ಲ, ಇದರಲ್ಲಿ ಒಂದು ಟ್ವೆಂಟಿ ಮಿನಿಟ್ಸ್ ಬೇಯಿಸಬೇಕು. ಇದನ್ನು ಅಡೆ ಥರ ಗಟ್ಟಿಯಾಗಿ ಇರಬೇಕಂದ್ರೆ ಅಕ್ಕಿ ಹಿಟ್ಟು ಸೇರಿಸಿ ಮಾಡ್ಬೋದು. ನಾನಿಲ್ಲಿ ಅಕ್ಕಿ ಹಿಟ್ಟು ಸೇರಿಸಿಲ್ಲ, ಸ್ವಲ್ಪ ಸಾಫ್ಟಾಗಿರ್ತದೆ. ಅಕ್ಕಿ ಹಿಟ್ಟು ಸೇರಿಸಿಲ್ಲ ಅಂದರೆ ಸ್ವಲ್ಪ ಸಾಫ್ಟ್, ನಾವು ಮೊನ್ನೆ ಮನ್ನಿ ಮಾಡಿದ್ದೇವಲ್ಲ ಆ ರೀತಿ ಸ್ವಲ್ಪ ಸಾಫ್ಟ್ ಸಾಫ್ಟಾಗಿರ್ತದೆ, ತುಂಬ ಚೆನ್ನಾಗಿರ್ತದೆ. ತುಂಬ ಬಿಸಿ ಇದೆ ಟೇಸ್ಟ್. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಇದು ಫಸ್ಟ್ ಟೈಮ್ ತಿಂದದಂತೆ, ಬಟ್ ಅವರಿಗೆ ತುಂಬ ಇಷ್ಟ ಆಯಿತು ಟೇಸ್ಟ್, ತುಂಬ ಚೆನ್ನಾಗಿತ್ತು ಟೇಸ್ಟ್. ಇನ್ನೂ ಅದಕ್ಕೆ ನೇಂದ್ರ ಬಾಳೆಹಣ್ಣು ಸಿಕ್ಕಿದರೆ ಆ ಟೇಸ್ಟ್ ತುಂಬ ಚೆನ್ನಾಗಿರ್ತದೆ. ಇದೀಗ ಸ್ವಲ್ಪ ಚುಕ್ಕಿ ಬಾಳೆಹಣ್ಣು ಟೇಸ್ಟ್ ಬೇರೆ ಥರ ಇರ್ತದೆ. ಇದೊಂಥರ ಟ್ರೆಡಿಷನಲ್ ಆಗಿ ಮಾಡುವಂತಹ ಒಂದು ಡಿಶ್. ನೋಡಿ, ನಿಮ್ಮ ಮನೆಯಲ್ಲಿ ಬಾಳೆಹಣ್ಣು ತಂದಾಗ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸ್, ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ. ಅವಲಕ್ಕಿ ಅಂತೂ ಎಲ್ಲರ ಮನೇಲಿ ಇರ್ತದೆ. ನೋಡಿ, ನಾನು ಟೇಸ್ಟ್ ನೋಡ್ತಾ ಇದ್ದೇನೆ. ನಾನು ಟೇಸ್ಟ್ ನೋಡಲಿಕ್ಕೆ ಅಂತ ಕೂತದ್ದು ಒಂದು ಸ್ಪೂನ್ ತಿನ್ನುವ ಅಂತ, ಮತ್ತು ನನಗೆ ತುಂಬ ಇಷ್ಟ ಆಯಿತು, ನಾನೆಲ್ಲ ಖಾಲಿ ಮಾಡಿ ಎದ್ದೆ. ಎಲ್ಲರೂ ನೀವೊಂದ್ಸಲ ಟ್ರೈ ಮಾಡಿ ನೋಡಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ಜೊತೆಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much.